ನಮಸ್ತೆ ಎಲ್ಲರಿಗೂ. ಇದು ಯೆಲ್ಲೋ ಕಲರ್ ಹೂವು ಅರಳಿದೆ ಇವತ್ತು. ಇದನ್ನು ತೋರಿಸ್ಕೊಂಡು ಇವತ್ತಿನ ಹೂವು ತೋರಿಸ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತ ತೋರಿಸ್ತೀನಿ. ಕಟಿಂಗಿಂದ ಯಾವ್ಯಾವ ಗಿಡ ಬೆಳೆಸ್ಬೋದು ಅಂತ ಕೇಳಿದರು ಒಬ್ಬ, ಇದೇನು ದವನ, ಮರ್ಗ ಅವೆಲ್ಲ ಕಟಿಂಗಿಂದ ಹೆಂಗೆ ಬೆಳೆಸೋದು ಅಂತ. ನಾನು ಆದಷ್ಟು ಇವತ್ತು ಯಾವ್ಯಾವ ಕಟಿಂಗಿಂದ ಬೆಳೆಸ್ಬೋದು ಅಂತ ತೋರಿಸ್ತೀನಿ. ಹಂಗೆ ಬಾಯಲ್ಲೂ ಸ್ವಲ್ಪ ಹೇಳ್ತೀನಿ, ಎಲ್ಲನೂ ತೋರ್ಸೋಕ್ಕಾಗಲ್ಲ, ಒಂದೊಂದು ಬಾಯಲ್ಲಿ ಹೇಳ್ತೀನಿ ಯಾವ್ಯಾವ ಮಾಡಬೇಕು ಅಂತ. ಈ ದಾಸವಾಳದ ಕಟಿಂಗನ್ನು ಇಟ್ಕೋಬೋದು. ಇವಾಗ ಆಲ್ಮೋಸ್ಟ್ ಕಟಿಂಗಿಂದ ಬರೋ ಗಿಡಗಳೆಲ್ಲ ಈ ಮಳೆಗಾಲದಲ್ಲಿ ಇಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಚಿಗುರುತ್ತೆ. ಅದಕ್ಕೂ ನೋಡೋ ಅವಶ್ಯಕತೆ ಇರೋಲ್ಲ. ಮಳೆ ಬರೋದ್ರಿಂದ ಒದ್ದೆ ಅಂಶ ಇರುತ್ತಲ್ವ, ನೋಡೋ ಅವಶ್ಯಕತೆ ಇರೋಲ್ಲ. ಮಳೆ ನೀರಿಗೂ ತುಂಬ ಚೆನ್ನಾಗಿ ಚಿಗುರುತ್ತೆ. ಇದನ್ನು ಡಬಲ್ ಪೆಟಲ್ ಇವತ್ತು ಎರಡು ಬಿಟ್ಟಿದೆ. ಯಾವಾಗಲೂ ಇದು ಎರಡೆರಡೇ ಹೂವು ಬಿಡುತ್ತೆ, ಸಿಂಗಲ್ ಬಿಡೋದೇ ಇಲ್ಲ. ಅದೊಂಥರ ಚೆನ್ನಾಗಿರುತ್ತೆ, ಅದು ತುಂಬ ದೊಡ್ಡದಾಗಿ ಬಿಡುತ್ತೆ. ಇವಾಗ ಇವಾಗ ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಗಾರ್ಡನಲ್ಲಿ ದಾಸವಾಳದ ಹೂವು ಅರಳಿದಾಗ್ಲೇ ತುಂಬ ಚೆನ್ನಾಗಿರೋದು. ಅದು ಹೂವಿನ ಸೈಜು ಅವು ಬೆಳಗ್ಗೆ ಬಂದ ತಕ್ಷಣ ನೋಡಿಬಿಟ್ರೆ ತುಂಬ ಖುಷಿ ಅನಿಸುತ್ತೆ. ಬೇರೆ ಹೂವನೂ ಚೆನ್ನಾಗಿರುತ್ತೆ, ಆದರೆ ದಾಸವಾಳದ ಚೆಲುವೆ ಒಂಥರ. ಅದಕ್ಕೆ ನಾನು ದಾಸವಾಳದ ಗಿಡಗಳು ತುಂಬಾ ಹಾಕ್ಕೊಂಡಿದ್ದೀನಿ. ಇವಾಗ ಒಂದೊಂದು ಬರುತ್ತೆ. ಮೊದಲೆಲ್ಲ ನನಗೆ ಈಗಲೂ ಪೂಜೆಗೆ ನಾನು ಹೂವು ಏನು ಕೊಂಡಿಲ್ಲ, ಈ ಬೇರೆ ಹೂವು ಆದರೂ ಇರುತ್ತೆ. ನಾನು ಆ ಥರ ನೋಡಿ ಆ ಥರ ಎಲೆ ಮುಚ್ಚಿಡ್ತೀನಿ ಒಂದೊಂದು ಸರಿ, ಯಾಕೆಂದರೆ ಮೊಗ್ಗು ಕಂಡ್ರೆ ಕಡ್ದಾಕುತ್ತೆ ಅಂತ. ಇವಾಗ ನೋಡಿ ಇದು ಮರ್ಗ. ಮರ್ಗ ಇದು ಸ್ವಲ್ಪ ಎಳೆ ಕಡ್ಡಿ ಇದೆ, ಇದರಿಂದ ಕಟಿಂಗ್ ಬರೋಲ್ಲ. ಸ್ವಲ್ಪ ದಪ್ಪ ಅಂದರೆ ನಮಗೆ ಗಟ್ಟಿ ಕೈಯಿಂದ ಮುಟ್ಟಿದಾಗ ಕಡ್ಡಿ ಗಟ್ಟಿಯಾಗಿರಬೇಕು, ಅಂಥದ್ದಾದರೆ ಬರುತ್ತೆ. ನಾನು ಇದು ನೋಡಿದೆ ಎಳೆದು ಎಲ್ಲ ಅಂತ, ಎಲ್ಲ ಕಡೆ ದಪ್ಪದ ಎಲ್ಲೂ ಇರಲಿಲ್ಲ, ಎಲ್ಲ ಹುಡುಕಿದೆ. ಇನ್ನೊಂದು ಗಿಡ ಇದೆ, ಎರಡು ಗಿಡ ಇದೆ ನನ್ನ ಹತ್ರ ಮರ್ಗ. ಅದರಲ್ಲಿ ನೋಡೋಣ. ಅದರಲ್ಲಿ ಸ್ವಲ್ಪ ಬಲ್ತಿರೋ ಕಡ್ಡಿ ನಾನು ತೆಗೆದ್ಬಿಟ್ಟು ಇಡೋದು ಹೆಂಗೆ ಅಂತ ತೋರಿಸ್ತೀನಿ. ಇದು ಇವತ್ತು ದವನ ಯಾವ್ಯಾವ ಆಗುತ್ತೋ ನಾನು ಅಷ್ಟು ತೋರಿಸ್ತೀನಿ. ತುಂಬ ದಿನದಿಂದ ಕೇಳ್ತಾಯಿದ್ರು ವ್ಯೂವರ್ಸು, ಯೂಟ್ಯೂಬರೆಲ್ಲ ವ್ಯೂವರ್ಸೇ, ಅಮ್ಮ ಅವನ್ನ ತೋರಿಸಿ, ಬೆಳೆಸೋದು ತೋರಿಸಿ, ಅದ್ರ ಬಗ್ಗೆ ಹೇಳಿ ಅಂತ. ತುಂಬ ದಿನ ಆಯಿತು, ನಾನು ಬೇರೆ ಕೆಲಸ ಇರೋದ್ರಿಂದ ತೋರಿಸೋದು ಲೇಟಾಯಿತು. ಇವಾಗ ಅದನ್ನು ಕಟ್ ಮಾಡಿಬಿಟ್ಟು ಮಳೆ ಬರುತ್ತಲ್ಲ ಇಂಥ ಟೈಮಲ್ಲಿ ಅವನ್ನ ಇಟ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ. ನಿಮಗೆ ಎಲ್ಲರೂ ಕಟಿಂಗ್ ಸಿಕ್ಕರೆ ತಂದಿಡ್ಬೋದು, ಅಥವಾ ಇದರಲ್ಲಿ ಇವಾಗ ನರ್ಸರಿಗಳಾಗಿರುತ್ತೆ ಅದು. ಇವಾಗ ಮಳೆಗಾಲದಲ್ಲಿ ಎಲ್ಲವೂ ಗಿಡಗಳು ಸಿಗುತ್ತೆ, ತಗೊಂಬಂದು ಇಟ್ಕೊಂಬಿಟ್ರೆ ವರ್ಷ ಆಮೇಲೆ ನೀವು ಒಂದು ಗಿಡ ತಂದುಬಿಟ್ರೆ ನಾವು ನೆಕ್ಸ್ಟು ನಾವೇ ಕಟಿಂಗಿಂದ ಎಷ್ಟು ಬೇಕೋ ಗಿಡ ಬೆಳೆಸ್ಕೋಬೋದು. ನಾನು ನೋಡಿ ಇಲ್ಲಿ ಸುಮಾರು ಗಿಡ, ಸುಮಾರು ಕಟಿಂಗು ಕಟ್ ಮಾಡ್ಕೊತೀನಿ. ಯಾಕೆಂದರೆ ಒಂದೇ ಇಟ್ಟರೆ ಸಕ್ಸಸ್ ಆಗೋದು ಕಷ್ಟ. ಅದರಿಂದ ಸ್ವಲ್ಪ ಅದು, ಆಮೇಲೆ ದವನ ಇನ್ನೂ ಏನೇನು ಕಟ್ ಮಾಡ್ತೀನಿ ಅಂತ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನಾನು ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಮಂಚಪತ್ರೆ ನೋಡಿ, ದವನ ಮರ್ಗ ತೋರಿಸ್ದೆ. ಇದು ಮಂಚಪತ್ರೆ ಉಬ್ಗೆ ಹಾಕಿ ಕಟ್ತಾರೆ. ಇದು ಒಂದು ಸರಿ ಇಟ್ಬಿಟ್ರೆ ಅದ್ರ ಮಣ್ಣು ನೀವು ಎಲ್ಲನ ಹಾಕು, ಅದರಿಂದ ಬೇರೆ ಎಲ್ಲಾರು ಒಂಚೂರು ಇದ್ದರೂ ಪ್ರತಿಯೊಂದು ಪಾಟಲ್ಲೂ ಬಂದ್ಬಿಡುತ್ತೆ. ಅದಕ್ಕೆ ಇದ್ರ ಮಣ್ಣು ಇದಕ್ಕೆ ಯೂಸ್ ಮಾಡಬೇಕು, ಗೊಬ್ಬರ ಕಲಸಿ. ಬೇರೆ ಗಿಡಗಳಿಗೆ ಹಾಕ್ಬಿಟ್ರೆ ಇದು ತುಂಬ ಹರಡ್ಕೊಂಬಿಡುತ್ತೆ. ಅದಾದಮೇಲೆ ಇದು ಪನ್ನೀರ್ ಪತ್ರೆ, ಇದನ್ನು ಕಟಿಂಗಿಂದನೇ ನಾನು ಬೆಳೆಸಿರೋದು. ಇದು ಹಳೆ ಗಿಡ, ಇನ್ನೂ ಒಂದು ಕಟಿಂಗಿಂದ ಬೆಳೆಸಿರೋದು ಇದೆ, ಅದು ರಿಪಾಟ್ ಮಾಡ್ಕೋಬೇಕು. ಇದು ತುಂಬ ಕಟ್ ಮಾಡಿ ಕಟ್ ಮಾಡಿ ಆ ಕಡೆ ಈ ಕಡೆ ಕಟಿಂಗಿಂದ ಮಾಡಿ ಮಾಡಿ ಆ ಗಿಡ ಆ ಥರ ಆಗಿದೆ, ನೋಡಿಸ್ಬೇಕು ನೋಡಿ. ಇವಾಗ ಕಟಿಂಗೆಲ್ಲ ತಂದ ಮೇಲೆ ನಾನು ಇಲ್ಲಿ ಅದನ್ನು ಕೆಳಗಡೆ ಇರೋ ಎಲೆಗಳೆಲ್ಲ ತೆಗಿತಾ ಇದ್ದೀನಿ. ಸುಮಾರು ದಪ್ಪ ಇದೆ ಅದು ಕೆಳಗಡೆ, ಅಂದರೆ ಇಷ್ಟೇ ದಪ್ಪ, ಇದಕ್ಕಿಂತ ದಪ್ಪ ಆಗಲ್ಲ ಮರ್ಗ. ಇದು ದವನ ಇದಕ್ಕಿಂತ ಒಂಚೂರು ದಪ್ಪ ಆಗುತ್ತೆ, ಆದರೂ ಬರುತ್ತೆ ಈಸಿಯಾಗಿ, ಮರ್ಗನೂ ಬರುತ್ತೆ ದವನನೂ ಬರುತ್ತೆ. ಇನ್ನು ಇದು ಪನ್ನೀರ್ ಪತ್ರೆ ಅದು ದಪ್ಪನೇ ಇರುತ್ತೆ ಕಡ್ಡಿ, ಅದರಿಂದ ಅದೂ ಬರುತ್ತೆ. ಈ ಥರ ಕೆಳಗಡೆ ಇರೋ ಎಲೆಗಳೆಲ್ಲ ನೀವು ತಕ್ಕೊಂಬಿಡ್ಬೇಕು ಫಸ್ಟು. ನಾವು ಮಣ್ಣಲ್ಲಿ ಹೋಗೋ ಕಟಿಂಗು ಪೂರ್ತಿ ತೆಗೆದು ಬಿಡಬೇಕು. ಆಮೇಲೆ ಸ್ವಲ್ಪ ಉದ್ದ ಇರೋದೆಲ್ಲ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ, ಯಾಕೆಂದರೆ ಬಾಗ್ಬಿಡುತ್ತೆ ಮಳೆ ನೀರಿಗೆ. ಅದರಿಂದ ಹಿಂಗೆ ಮಾಡ್ಕೊಂಡು ಒಂದು 3-4 ಒಟ್ಟಿಗೆ ಸೇರಿಸಿ ಇಟ್ಕೊಳ್ಳಿ. ಇದು ಚಿಕ್ಕ ಕಡ್ಡಿಗಳಲ್ವ, ಅದರಿಂದ ಸ್ವಲ್ಪ ಒಟ್ಟಿಗೆ ಸೇರಿಸಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಒಂದರಲ್ಲಿ ಇದು, ಒಂದರಲ್ಲಿ ಇದು, ಆಮೇಲೆ ಇನ್ನೊಂದರಲ್ಲಿ ಒಂಥರ ಮುಳ್ಜಾಜಿ ಥರ, ಸಣ್ಣ ಮುಳ್ಜಾಜಿ ಅಂತೇಳಿ ಕೇಸರಿ ಕಲರ್ ಇದೆ, ಅದನ್ನೊಂದು ಕಟ್ ಮಾಡ್ಕೊಂಡಿದ್ದೀನಿ. ಅವನ್ನೆಲ್ಲ ಕಟಿಂಗಿಂದ ಇಡ್ತೀನಿ. ಇವಾಗ ಮಳೆ ಬರ್ತಾ ಇದೆಯಲ್ಲ ಅದಕ್ಕೆ. ಆಮೇಲೆ ದವನಾನ ಇಟ್ಟು ಅದು ಯಾವ ಥರ ಸಕ್ಸಸ್ ಆಗಿದೆ ಅನ್ನೋದು ಕೂಡ ತೋರಿಸ್ತೀನಿ ನಿಮಗೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಾರ್ಮಲ್ ಮಣ್ಣು ಕಲಸಿಟ್ಟಿರ್ತೀನಿ ಅಂತ ಹೇಳಿದ್ನಲ್ವ, ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಕಲಸಿಟ್ಟಿರ್ತೀನಿ ಇದಕ್ಕೆ. ಕೊಕೊಪೀಟು, ಮಣ್ಣು, ಗೊಬ್ಬರ, ನಿಮ್ಗೆ ನೀಮ್ ಕೇಕು ಎಲ್ಲ ಹಾಕಿ ಒಂದು ಸ್ವಲ್ಪ ಒಂದು ಬ್ಯಾಗಲ್ಲಿ ಕಲಸೇ ಇಟ್ಟಿರ್ತೀನಿ ನಾನು, ಟಬ್ಬು ಬ್ಯಾಗಲ್ಲಿ. ಅದು ಎಮರ್ಜೆನ್ಸಿಗೆ ಈ ಥರ ಪಾಟನ್ನು ತೊಳೆದು ರೆಡಿ ಇಟ್ಕೊಂಡಿರ್ತೀನಿ. ಯಾವಾಗಾದ್ರು ಈ ಥರ ಕಟಿಂಗ್ ಇಡಬೇಕು ಅಂದಾಗ ಆ ಪಾಟ್ಗೆ ಮಣ್ಣು ಹಾಕ್ಕೊಂಬಿಟ್ಟು ನಾವು ಕಟಿಂಗ್ ಈಸಿಯಾಗಿ ಬೆಳೆಸ್ಕೋಬೋದು. ಅದಕ್ಕೆ ಫಸ್ಟ್ ಮಣ್ಣು ಮಿಕ್ಸೇ ತುಂಬ ಹೊತ್ತಾಗುತ್ತಲ್ಲ, ಫಸ್ಟೇ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಾವು ಕಟಿಂಗ್ ಸಿಕ್ಕಾಗ ಬೇಗನೆ ಕಟಿಂಗ್ ಇಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಅಕಸ್ಮಾತು ಇವತ್ತು ಕಟಿಂಗ್ ತಂದು ನಾಳೆ ಯಾವತ್ತು ಇಡೋಕ್ಕಾಗಿಲ್ಲ ಏನೋ ಕೆಲಸ ಅಂದಾಗ ನೀವು ಆ ಕಟಿಂಗನ್ನು ನೀರಲ್ಲಿಡಿ. ನೀರಲ್ಲಿ ಇಟ್ಬಿಟ್ಟು 2 ದಿನಕ್ಕಾಗುತ್ತೋ 3 ದಿನಕ್ಕಾಗುತ್ತೋ ನೋಡಿ ಇಡ್ಬೋದು. ಅಂದರೆ ಡೈಲಿ ನೀರು ಬದಲಾಯಿಸ್ಬೇಕು. ಆ ಥರನೂ ಕಾಪಾಡ್ಕೊಂಡು ಕಟಿಂಗ್ ಇಟ್ಟು ಬೆಳೆಸ್ಕೊಬೋದು. ದಾಸವಾಳ ಅಷ್ಟೇ, ದಾಸವಾಳ ಇದು ಸಣ್ಣ ಕಡ್ಡಿ ಇರುತ್ತೆ, ಆದಷ್ಟು ಬೇಗ ನೆಡಿ. ದಾಸವಾಳ ಅವೆಲ್ಲ ದಪ್ಪ ಇರ್ತಾವಲ್ಲ, ಅದೊಂದು ವಾರ ಕೂಡ ನೀರಲ್ಲಿ ದಿನ ಬದಲಾಯಿಸಿ ಇಟ್ಕೊಂಡು ನೀವು ಇಡ್ಬೋದು. ಈ ಥರ ಚಿಕ್ಕ ಚಿಕ್ಕ ಸಣ್ಣ ಸ್ಟೆಮ್ ಇರೋ ಕಟಿಂಗ್ ಸಿಕ್ಕರೆ ಮಾತ್ರ ನೀವು ಆದಷ್ಟು ಬೇಗ ಕಟಿಂಗ್ ಇಟ್ಕೊಳ್ಳಿ. ಇದು ದವನ ನೋಡಿ, ಅದು ನಾನು ಮರ್ಗ ಎಲ್ಲ ಒಂದರಲ್ಲೇ ಇಟ್ಟಿದ್ದೀನಿ.
ನನಗಿದು ಬೇಕಿಲ್ಲ, ನಾನು ವಿಡಿಯೋಗಾಗೆ ಮಾಡ್ತಾಯಿರೋದು ಇವಾಗ. ನಾನು ಇಲ್ಲಾಂದರೆ 2-3 ಇಡ್ತಾಯಿದ್ದೆ, ನಾನು ಇಟ್ಟಿಲ್ಲ. ಇದು ಅವಶ್ಯಕತೆ ಇಲ್ಲ ಇವಾಗ ಇದರಿಂದ ಬೆಳೆಸೋದು. ವಿಡಿಯೋ ನೋಡೋಕ್ಕಾಗೆ ಅವ್ರು ಕೇಳಿದ್ರಲ್ಲ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಪಾಟಲ್ಲಿ ಮಣ್ಣು ರೆಡಿ ಆದಮೇಲೆ ಆ ದವನದಲ್ಲೂ ಅಷ್ಟೇ ಕೆಳಗಡೆ ಎಲೆ ಎಲ್ಲ ಸ್ವಲ್ಪ ಹಣ್ಣಾಗಿ ಬ್ರೌನ್ ಕಲರು ಯೆಲ್ಲೋ ಕಲರ್ ಆಗಿರುತ್ತೆ. ಆಮೇಲೆ ಕಟಿಂಗು ಸ್ವಲ್ಪ ಎಲೆಗಳು ಜಾಸ್ತಿ ಇದ್ದರೆ ಕೆಳಗಡೆ ಕಟಿಂಗು ಇದು ಸಣ್ಣ ಕಡ್ಡಿ ಇದ್ರಿಗಿನ ಅದನ್ನು ಒಂದು ಸ್ವಲ್ಪ ಎಲೆಗಳೆಲ್ಲ ಪ್ರೂನ್ ಮಾಡ್ಕೊಳ್ಳಿ. ನೀವು ಇದರಲ್ಲಿ ಮೇಲ್ಗಡೆ ಎಲೆ ತೆಗೆಯೋ ಅವಶ್ಯಕತೆ ಇರಲ್ಲ, ಮರಗದಲ್ಲೂ ಅಷ್ಟೇ ಇದರಲ್ಲೂ ಅಷ್ಟೇ. ಅದು ಚಿಗುರು ಬರೋಷ್ಟೊತ್ತಿಗೆ ಅವು ಮೇಲ್ಗಡೆ ಎಲೆಗಳು ಒಣಗಿ ಉದುರುತ್ತೆ. ಅಕಸ್ಮಾತ್ ಒಂದೊಂದು ಸರಿ ಅದು ಹಂಗೆ ಚಿಗುರು ಬಂದುಬಿಡುತ್ತೆ, ಹೇಳೋಕ್ಕಾಗಲ್ಲ. ಮೇಲಿಂದನೇ ಒಂದು ಸ್ವಲ್ಪ ಎಲೆ ಉದುರಿದ ಮೇಲೆ ಚಿಗುರು ಬಂದುಬಿಡುತ್ತೆ. ಅದರಿಂದ ಮೇಲೆ ಏನು ತೆಗಿಬೇಡಿ, ಮಣ್ಣಲ್ಲೋಗೋ ಕಡ್ಡಿಗಳು ಕಟಿಂಗ್ ಮಾತ್ರ ಸ್ವಲ್ಪ ಎಲ್ಲ ತೆಗೆದ್ಬಿಟ್ಟು ಈ ಥರ ಪಾಟಲ್ಲಿ ನೆಟ್ಟು ಸುತ್ತ ಟೈಟ್ ಮಾಡಬೇಕು, ಲೂಸಾಗಿ ಬಿಡಬಾರ್ದು ನೀವು. ಒಬ್ಬೊಬ್ರು ಗಿಡ ಹಿಂಗೆ ಇಟ್ಬಿಟ್ಟು ಸುಮ್ಮನೆ ಹಾಕ್ಬಿಡ್ತಾರೆ ನೀರು, ಆ ಥರ ಮಾಡಬೇಡಿ, ಟೈಟ್ ಮಾಡಿ. ಕಟಿಂಗ್ ಇಟ್ಟಿರೋ ಕಡೆ ಸುತ್ತಲೂ ಟೈಟ್ ಮಾಡಬೇಕು. ಇದು ನೋಡಿ, ನಾನು ಮೊದಲು ಇಟ್ಟಿದ್ದ ಕಟಿಂಗು 3-4 ಇಟ್ಟಿದ್ದೆ, ಅದರಲ್ಲೆಲ್ಲ ಕೊಳೆತ್ಬಿಟ್ಟು ಒಂದು ಕಟಿಂಗ್ ಮಾತ್ರ ಸಕ್ಸಸ್ ಆಗಿದೆ. 3 ಇಟ್ಟಿದ್ದೀನಿ, 2 ಕೊಳ್ತೋಗಿದೆ, ಒಂದು ಮಾತ್ರ ನೋಡಿ ಚಿಗುರಿದೆ ಇದು. ಈ ಥರ ನಾವು ಫಸ್ಟೇ ಯಾವ್ದಾದ್ರು ನಮಗೆ ಗಿಡ ಡಲ್ಲಾಗಿದೆ ಅಂದಾಗ ಫಸ್ಟೇ ಕಟಿಂಗ್ ಇಟ್ಟು ಹೊಸ ಗಿಡ ರೆಡಿ ಮಾಡ್ಕೊಂಬಿಟ್ರೆ ಆ ಗಿಡ ಪರ್ಮನೆಂಟಾಗಿ ನಮ್ಮ ಗಾರ್ಡನಲ್ಲಿ ಉಳ್ಕೊಳತ್ತೆ ಒಂದಾಗತ್ಲೊಂದು. ಈ ಥರ ಮಾಡ್ಕೊಳ್ಳಿ. ಆಮೇಲೆ ಇದು ನಾನು ಹಳೇದು ಕಟಿಂಗ್ ಇಟ್ಟಿದ್ದಲ್ವ, ತುಂಬ ದಿನ ಆಯಿತು, ಹಂಗೆ ಅದ್ರ ಜೊತೆಗೆ ಒಂಚೂರು ಮಣ್ಣನ್ನು ಲೂಸ್ ಮಾಡಿದೆ, ಮಳೆ ಬರುತ್ತಲ್ಲ ಅಂತ ನೀರು ಹಾಕಿ ನೀರು ಹಾಕಿ. ಆಮೇಲೆ ಅದು ಪನ್ನೀರ್ ಪತ್ರೆನೂ ಅಷ್ಟೇ ತುಂಬ ದಿನ ಆಯಿತು ಇಟ್ಟು, ಅದನ್ನು ಸ್ವಲ್ಪ ಲೂಸ್ ಮಾಡಿ ಸ್ವಲ್ಪ ರಿಪೋರ್ಟ್ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ಎಲ್ಲ ಚಿಗುರಿ ಕೆಳಗಡೆ ಎಲ್ಲ ಬೇರು ಬರ್ತದು, ಬಂದಿದೆ ಸಣ್ಣ ಸಣ್ಣದಾಗೆ. ಇನ್ನು ದೊಡ್ಡ ಬೇರು ಬರೋಕ್ಕೆ ಬಿಟ್ಟರೆ ಅದಕ್ಕೆ ಇದಾಗುತ್ತೆ, ಅದಕ್ಕೆ ಅದನ್ನು ರಿಪಾಟ್ ಮಾಡ್ಕೋಬೇಕು. ಪಾಟ್ ಖಾಲಿ ಇರೋದು ನೋಡ್ಕೊಂಡು ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಆ ಥರ ನೀವು ಚೆನ್ನಾಗಿ ಚಿಗುರಿ ಕೆಳಗಡೆ ಬೇರು ಬಂತು ಅಂದಾಗ ನೀವು ರಿಪಾಟ್ ಮಾಡ್ಕೋಬೋದು. ಆ ರಿಪಾಟೆಲ್ಲ ಆದಮೇಲೆ ನೋಡಿ ಈ ಥರ ತಕ್ಷಣ ನೀರು ಹಾಕ್ಬೇಕು. ಯಾವ್ದಾದ್ರು ಟಬ್ಬಲ್ಲಿ ಅಂಥದ್ರಲ್ಲಿ ಇಟ್ಟು ಹಾಕ್ಬಿಡಿ. ಆ ನೀರು ಕೆಳಗಡೆ ಹೋಗಿರೋದು ಕೂಡ ಕೆಳಗಡೆ ಇರೋ ಟಬ್ಬಿಗೆ ಸೇರುತ್ತೆ, ವೇಸ್ಟ್ ಆಗೋಲ್ಲ. ಆ ಥರ ಮಾಡ್ಕೋಬೋದು. ಆಮೇಲೆ ಚಿಕ್ಕ ಪಾಟ್ಗಳಲ್ವ, ಯಾರ ಬೇರೆ ಕಡೆ ಇಟ್ಬಿಟ್ಟು ನೀರು ಹಾಕ್ತಾಯಿದ್ರೆ ತುಂಬ ಮಣ್ಣು ಉದುರುತ್ತೆ. ನೋಡಿ, ಇದನ್ನು ನಾನು ರಿಪಾಟ್ ಮಾಡ್ಕೊಂಡೆ, ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.